ರಾಜಕೀಯ ವಿಶ್ಲೇಷಕರನ್ನ ಮಾತಾಡ್ಸೋಣ. Basavaraj Hitnal ಸರ್ ಮತ್ತೆ ನಮ್ಮ ಜೊತೆಗೆ ಜಾಯ್ನ್ ಆಗಿದ್ದಾರೆ. ಹಿಟ್ನಾಳ್ ಸರ್, ನಾವು ಗಮನಿಸ್ತಾ ಇದ್ದೀವಿ DK Shivakumar ಅವರು ಇಲ್ಲಿ ಎರಡು ರೀತಿಯ ವಿಚಾರಗಳನ್ನ ಹೇಳ್ತಾ ಇದ್ದಾರೆ. ಒಂದು, ತಮ್ಮ ಮಧ್ಯೆ ಆಗಿರುವಂತಹ ಒಪ್ಪಂದದ ಬಗ್ಗೆ ಬಹಿರಂಗವಾಗಿ ಹೇಳ್ತಾ ಇರೋದು, ಅದು ಓಪನ್ ಆಗಿ ಫಾರ್ the first time. ನನಗನ್ಸುತ್ತೆ DK Shivakumar ಅವರಿಗೆ ಹೈಕಮಾಂಡ್ ಇಂದ ಒಂದು ಸ್ಪಷ್ಟ ಸಂದೇಶ ಬಂದ್ಬಿಡ್ತಾ, DK Shivakumar ಅವರೇ ಸುಮ್ಮನಿದ್ಬಿಡಿ, ಸದ್ಯಕ್ಕೆ ಈ ವಿಚಾರಗಳ ಬಗ್ಗೆ ಮಾತಾಡಲೇಬೇಡಿ ಅಂತ, ನಂಬರ್ 1. ಇನ್ನೊಂದು, ಅದೇ ಹೈಕಮಾಂಡ್ ಅಲ್ಲಿ DK Shivakumar ಪರವಾಗಿ ಒಂದಿಷ್ಟು ಒಲವಿರುವಂತವರು ಯಾವುದೇ ಕಾರಣಕ್ಕೂ ಸುಮ್ಮನೆ ಕೂರ್ಬೇಡಿ, ನೀವು DK Shivakumar ಅವರು ಈ ಚೇರ್ ವಿಚಾರವಾಗಿ ಮಾತಾಡಲೇಬೇಕು, ಮಾತಾಡ್ತಾನೆ ಇರಬೇಕು, ಆ ವಿಚಾರವನ್ನ ಜೀವಂತವಾಗಿ ಇಡಬೇಕು, ಅಭಿನಹಿತೋ ಕವಿನಹಿ ಅನ್ನುವಂತ ಒಂದು ಸಂದೇಶವನ್ನ ಕೊಟ್ಬಿಟ್ಟಿದಾರ ಅಂತ.
ಶ್ರೀಪಾದ್, ಒಂದು ಈ ಸಂಘರ್ಷದ ವಿಚಾರ ಬಂದಾಗ ಇದು ನಿಜವಾಗ್ಲೂ ಸಂಘರ್ಷಕ್ಕೆ ತಿರುಗಿದ್ರೆ DK Shivakumar ಯಾವ ತರ ಹೋರಾಟಗಾರ ಅನ್ನೋದು ಇಡೀ ಕರ್ನಾಟಕಕ್ಕೆ ಗೊತ್ತಿದೆ, ಇಡೀ ದೇಶಕ್ಕೆ ಗೊತ್ತಿದೆ.
ಹೌದು.
If it comes to fight, he will fight tooth and nail to the logical end. ಆದ್ರೆ ಇನ್ನೂ ಆ ಸಂದರ್ಭ ಬಂದಿಲ್ಲ. ಅವ್ರು ಹೇಳಿದ ಕೆಲವೊಂದು ಸಬ್ ಟೆಕ್ಸ್ಟ್ ಅರ್ಥ ಮಾಡ್ಕೋಬೇಕು ನಾವು. ಒಂದು, ನಾನು ದೇವರಿಗೆ ಏನು ಪ್ರಾರ್ಥನೆ ಮಾಡ್ಕೊಂಡೆ ಅದನ್ನು ನಿಮ್ಗೆ ಹೇಳಕ್ ಆಗೋದಿಲ್ಲ, ನಾನು ಸಿದ್ದರಾಮಯ್ಯನವರು 5 ವರ್ಷ ಮುಖ್ಯಮಂತ್ರಿ ಆಗಿರೋದಿಲ್ಲ ಅಂತ ಹೇಳಿಲ್ಲ. Is making very clear. ಕೊನೆಗೊಂದು ಮಾತು ಹೇಳ್ತಾರೆ, ತಾಯಿಯ ದೇವತೆ, ಬಹುಶಃ ಜಗದೀಶ್ವರಿ ದೇವತೆ ಬಗ್ಗೆ ಮಾತಾಡ್ತಾರೇನೋ ಅಂದ್ಕೋಬೇಕು ನಾವು.
ಹೌದೌದು.
ಆ ತಾಯಿಯ ಜೊತೆಯಲ್ಲಿ ನಾನೇನ್ ಮಾತಾಡ್ಕೊಂಡೆ, ನಾನೇನ್ ಹೇಳಿದ್ದೇನೆ, ನಾನೇನ್ ಕೇಳ್ಕೊಳ್ಳೋದು ನನಗೆ ಗೊತ್ತು, ಆ ತಾಯಿಗೆ ಗೊತ್ತು ಅಂತ ಹೇಳ್ತಾರಲ್ಲ, ಆ ತಾಯಿ ಬಹುಶಃ ಸೋನಿಯಾ ಗಾಂಧಿ ಕೂಡ ಆಗಿರ್ತದೆ ಅವ್ರ ಮನಸ್ಸಲ್ಲಿ. ಯಾಕಂದ್ರೆ ಸೋನಿಯಾ ಗಾಂಧಿ ಮತ್ತು DK Shivakumar ಮಧ್ಯೆ ಒಂದು ಸೆಂಟಿಮೆಂಟಾಲಿಟಿ ಇದೆ. ಯಾಕಂದ್ರೆ ಇವರು ಮಾಡಿದ ಕೆಲಸಗಳು, DK Shivakumar Gandhi ಕುಟುಂಬ ಕಷ್ಟದಲ್ಲಿದ್ದಾಗ ಅನೇಕ ರಿಸ್ಕ್ ಅನ್ನು ತೆಗೆದುಕೊಂಡು ಮಾಡಿದ ಕೆಲಸಗಳೆಲ್ಲ ಅವ್ರಿಗೆ ನೆನಪಿರ್ತದೆ. ಹೀಗಾಗಿ ಆ ಒಂದು ಸೆಂಟಿಮೆಂಟಾಲಿಟಿ ಬಗ್ಗೆ ಮಾತಾಡ್ತಿದ್ದಾರೆ ಒಂದು. ಅದ್ರ ಜೊತೆಗೇನೆ
ಬಹುಶಃ ತಾಯಿ ಬೇಗ ಪ್ರಸನ್ನಳಾಗ್ಲಿ ಅಂತ ಹೇಳಿರ್ಬೇಕು ಹಂಗಿದ್ರೆ.
ಅಷ್ಟೇ ಅಷ್ಟೇ ಅದೇ ಪ್ರಾರ್ಥನೆಯನ್ನು ಬಹುಶಃ ಮಾಡ್ತಿದ್ದಾರೆ ಎಲ್ಲ ಕಡೆ ಹೋದಲ್ಲೆಲ್ಲ. ಮತ್ತೆ ಈ ದೇವ ಮತ್ತೆ DK Shivakumar ಮಾತುಗಳನ್ನು ನಾವು ಮೊದಲಿಂದ ಕೇಳ್ಕೊಂಡ್ ಬಂದಿದೀವಲ್ಲ, he never goes off guard. ಅವ್ರು ಎಂದು ದಾರಿ ತಪ್ಪಿ ಮಾತಾಡೋದೇ ಇಲ್ಲ. ಏ ಸಿದ್ದರಾಮಯ್ಯ 5 ವರ್ಷ ಅಂದ್ರೆ ಅದೇಂಗ್ರ 5 ವರ್ಷ ಎಂದು ಅಂತ ಇಲ್ಲ ಅವ್ರು.
ಹೌದು.
ಅದೇಂಗ 5 ವರ್ಷ ಇರ್ತಾರೆ ಅಂತ ಎಂದೂ ಅಂತಲಿಲ್ಲ ಅವ್ರು. ಅವ್ರು ಹಿಂಬಾಲಕರನ್ನ ಮಾತಾಡ್ತಾರೆ. ನಾವುಗಳು ಎಲ್ಲಿ 1,000 ಸತಿ ಕೇಳಿದ್ರು ಕೂಡ ಆಯ್ತು ಬಿಡಿ, 5 ವರ್ಷ ಇರೋದ್ರೆ ಅವರೇ ಇರ್ಲಿ, ಅವ್ರು ನಮ್ಮ ನಾಯಕರು, ಹಿರಿಯರಿದ್ದಾರೆ ಅನ್ನೋ ಇದ್ ರೀತಿಯಲ್ಲೇ ಮಾತಾಡ್ತಾರೆ ವಿನಃ ಯತೀಂದ್ರ ಹೇಳಿದ ತಕ್ಷಣ ಅದಕ್ಕೂ ಕೂಡ ರಿಯಾಕ್ಟ್ ಮಾಡಲ್ಲ. ಆಯ್ತು ಅವ್ರು ಮುಖ್ಯಮಂತ್ರಿಗಳು ರಿಯಾಕ್ಟ್ ಮಾಡ್ತಾರೆ ಅಂತ ಹೇಳ್ತಾರೆ. ಈಗ DK Shivakumar is carrying a very very delicate narrative.
Correct.
ಆದ್ರೆ ಅದಕ್ಕೆ ತದ್ವಿರುದ್ಧವಾಗಿ ಸಿದ್ದರಾಮಯ್ಯ ಬಣದ ಜನ they are always wanting to create a rift. ನೋಡೋಣ ಏನಂತಾನೆ DK Shivakumar, ನೋಡೋಣ ಹಿಂಗಂದ್ರೆ ಹೆಂಗೆ, ಆ ರೀತಿಯ ಒಂದು ಚಿತಾವಣೆಯ ಮಾತುಗಳೇ ಬರ್ತಿದೆ ವಿನ they are not peace loving words.
Absolutely yes. Thank you sir, Republic Kannada ಜೊತೆ ಮಾತಾಡಿದ್ದಕ್ಕೆ ಧನ್ಯವಾದ.
ಈ ಹೊತ್ತಿನ ಕರ್ನಾಟಕ ಪವರ್ ಪಾಲಿಟಿಕ್ಸ್ ನೆಕ್ಸ್ಟ್ ಚಿಕ್ಕ ಬ್ರೇಕ್ ನಂತರ ವಿಷಕನ್ಯೆಯ ಡೆಡ್ಲಿ ಛಪ. ರಾಜಕೀಯ ವಿಶ್ಲೇಷಕರನ್ನ ಮಾತಾಡ್ಸೋಣ. Basavaraj Hitnal ಸರ್ ಮತ್ತೆ ನಮ್ ಜೊತೆಗೆ ಜಾಯ್ನ್ ಆಗಿದ್ದಾರೆ. ಹಿಟ್ನಾಳ್ ಸರ್, ನಾವು ಗಮನಿಸ್ತಾ ಇದ್ದೀವಿ DK Shivakumar ಅವರು ಇಲ್ಲಿ ಎರಡು ರೀತಿಯ ವಿಚಾರಗಳನ್ನ ಹೇಳ್ತಾ ಇದ್ದಾರೆ. ಒಂದು, ತಮ್ಮ ಮಧ್ಯೆ ಆಗಿರುವಂತಹ ಒಪ್ಪಂದದ ಬಗ್ಗೆ ಬಹಿರಂಗವಾಗಿ ಹೇಳ್ತಾ ಇರೋದು, ಅದು ಓಪನ್ ಆಗಿ ಫಾರ್ the first time. ನನಗನ್ಸುತ್ತೆ DK Shivakumar ಅವರಿಗೆ ಹೈಕಮಾಂಡ್ ಇಂದ ಒಂದು ಸ್ಪಷ್ಟ ಸಂದೇಶ ಬಂದ್ಬಿಡ್ತಾ, DK Shivakumar ಅವರೇ ಸುಮ್ಮನಿದ್ಬಿಡಿ, ಸದ್ಯಕ್ಕೆ ಈ ವಿಚಾರಗಳ ಬಗ್ಗೆ ಮಾತಾಡಲೇಬೇಡಿ ಅಂತ, ನಂಬರ್ 1. ಇನ್ನೊಂದು, ಅದೇ ಹೈಕಮಾಂಡ್ ಅಲ್ಲಿ DK Shivakumar ಪರವಾಗಿ ಒಂದಿಷ್ಟು ಒಲವಿರುವಂತವ್ರು ಯಾವುದೇ ಕಾರಣಕ್ಕೂ ಸುಮ್ಮನೆ ಕೂರ್ಬೇಡಿ, ನೀವು DK Shivakumar ಅವರು ಈ ಚೇರ್ ವಿಚಾರವಾಗಿ ಮಾತಾಡಲೇಬೇಕು, ಮಾತಾಡ್ತಾನೆ ಇರಬೇಕು, ಆ ವಿಚಾರವನ್ನ ಜೀವಂತವಾಗಿ ಇಡಬೇಕು, ಅಭಿನಹಿತೋ ಕವಿನಹಿ ಅನ್ನುವಂತ ಒಂದು ಸಂದೇಶವನ್ನ ಕೊಟ್ಬಿಟ್ಟಿದಾರ ಅಂತ.
ಶ್ರೀಪಾದ್, ಒಂದು ಈ ಸಂಘರ್ಷದ ವಿಚಾರ ಬಂದಾಗ ಇದು ನಿಜವಾಗ್ಲೂ ಸಂಘರ್ಷಕ್ಕೆ ತಿರುಗಿದ್ರೆ DK Shivakumar ಯಾವ ತರ ಹೋರಾಟಗಾರ ಅನ್ನೋದು ಇಡೀ ಕರ್ನಾಟಕಕ್ಕೆ ಗೊತ್ತಿದೆ, ಇಡೀ ದೇಶಕ್ಕೆ ಗೊತ್ತಿದೆ.
ಹೌದು.
If it comes to fight, he will fight tooth and nail to the logical end. ಆದ್ರೆ ಇನ್ನೂ ಆ ಸಂದರ್ಭ ಬಂದಿಲ್ಲ. ಅವ್ರು ಹೇಳಿದ ಕೆಲವೊಂದು ಸಬ್ ಟೆಕ್ಸ್ಟ್ ಅರ್ಥ ಮಾಡ್ಕೋಬೇಕು ನಾವು. ಒಂದು, ನಾನು ದೇವರಿಗೆ ಏನು ಪ್ರಾರ್ಥನೆ ಮಾಡ್ಕೊಂಡೆ ಅದನ್ನು ನಿಮ್ಗೆ ಹೇಳಕ್ ಆಗೋದಿಲ್ಲ. ನಾನು ಸಿದ್ದರಾಮಯ್ಯನವರು 5 ವರ್ಷ ಮುಖ್ಯಮಂತ್ರಿ ಆಗಿರೋದಿಲ್ಲ ಅಂತ ಹೇಳಿಲ್ಲ. Is making very clear. ಕೊನೆಗೊಂದು ಮಾತು ಹೇಳ್ತಾರೆ, ತಾಯಿಯ ದೇವತೆ, ಬಹುಶಃ ಜಗದೀಶ್ವರಿ ದೇವತೆ ಬಗ್ಗೆ ಮಾತಾಡ್ತಾರೆ ಅನ್ನೋ ಅಂದ್ಕೋಬೇಕು ನಾವು.
ಹೌದೌದು.
ಆ ತಾಯಿಯ ಜೊತೆಯಲ್ಲಿ ನಾನೇನ್ ಮಾತಾಡ್ಕೊಂಡೆ, ನಾನೇನ್ ಹೇಳಿದ್ದೇನೆ, ನಾನೇನ್ ಕೇಳ್ಕೊಳ್ಳೋದು ನನಗೆ ಗೊತ್ತು, ಆ ತಾಯಿಗೆ ಗೊತ್ತು ಅಂತ ಹೇಳ್ತಾರಲ್ಲ, ಆ ತಾಯಿ ಬಹುಶಃ ಸೋನಿಯಾ ಗಾಂಧಿ ಕೂಡ ಆಗಿರ್ತದೆ ಅವ್ರ ಮನಸ್ಸಲ್ಲಿ. ಯಾಕಂದ್ರೆ ಸೋನಿಯಾ ಗಾಂಧಿ ಮತ್ತು DK Shivakumar ಮಧ್ಯೆ ಒಂದು ಸೆಂಟಿಮೆಂಟಾಲಿಟಿ ಇದೆ. ಯಾಕಂದ್ರೆ ಇವರು ಮಾಡಿದ ಕೆಲಸಗಳು, DK Shivakumar Gandhi ಕುಟುಂಬ ಕಷ್ಟದಲ್ಲಿದ್ದಾಗ ಅನೇಕ ರಿಸ್ಕ್ ಅನ್ನು ತೆಗೆದುಕೊಂಡು ಮಾಡಿದ ಕೆಲಸಗಳೆಲ್ಲ ಅವ್ರಿಗೆ ನೆನಪಿರ್ತದೆ. ಹೀಗಾಗಿ ಆ ಒಂದು ಸೆಂಟಿಮೆಂಟಾಲಿಟಿ ಬಗ್ಗೆ ಮಾತಾಡ್ತಿದ್ದಾರೆ ಒಂದು. ಅದ್ರ ಜೊತೆಗೇನೆ
ಬಹುಶಃ ತಾಯಿ ಬೇಗ ಪ್ರಸನ್ನಳಾಗ್ಲಿ ಅಂತ ಹೇಳಿರ್ಬೇಕು ಹಂಗಿದ್ರೆ.
ಅಷ್ಟೇ ಅಷ್ಟೇ ಅದೇ ಪ್ರಾರ್ಥನೆಯನ್ನು ಬಹುಶಃ ಮಾಡ್ತಿದ್ದಾರೆ ಎಲ್ಲ ಕಡೆ ಹೋದಲ್ಲೆಲ್ಲ. ಮತ್ತೆ ಈ ದೇವ ಮತ್ತೆ DK Shivakumar ಮಾತುಗಳನ್ನು ನಾವು ಮೊದಲಿಂದ ಕೇಳ್ಕೊಂಡ್ ಬಂದಿದೀವಲ್ಲ, he never goes off guard. ಅವ್ರು ಎಂದು ದಾರಿ ತಪ್ಪಿ ಮಾತಾಡೋದೇ ಇಲ್ಲ. ಏ ಸಿದ್ದರಾಮಯ್ಯ 5 ವರ್ಷ ಅಂದ್ರೆ ಅದೇಂಗ್ರ 5 ವರ್ಷ ಎಂದು ಅಂತೇ ಇಲ್ಲ ಅವ್ರು.
ಹೌದು.
ಅದೇಂಗ 5 ವರ್ಷ ಇರ್ತಾರೆ ಅಂತ ಎಂದೂ ಅಂದ್ಲಿಲ್ಲ ಅವ್ರು. ಅವ್ರು ಹಿಂಬಾಲಕರೇನೋ ಮಾತಾಡ್ತಾರೆ. ನಾವುಗಳು ಎಲ್ಲಿ 1,000 ಸತಿ ಕೇಳಿದ್ರು ಕೂಡ ಆಯ್ತು ಬಿಡಿ 5 ವರ್ಷ ಇರೋದ್ರ ಅವ್ರೇ ಇರ್ಲಿ, ಅವ್ರು ನಮ್ಮ ನಾಯಕರು, ಹಿರಿಯರಿದ್ದಾರೆ ಅನ್ನೋ ಇದ್ರ ರೀತಿಯಲ್ಲೇ ಮಾತಾಡ್ತಾರೆ ವಿನಃ ಯಾಕೆಂದ್ರೆ ಹೇಳಿದ ತಕ್ಷಣ ಅದಕ್ಕೂ ಕೂಡ ರಿಯಾಕ್ಟ್ ಮಾಡಲ್ಲ. ಆಯ್ತು ಅವ್ರು ಮುಖ್ಯಮಂತ್ರಿಗಳು ರಿಯಾಕ್ಟ್ ಮಾಡ್ತಾರೆ ಅಂತ ಹೇಳ್ತಾರೆ. ಹೀಗಾಗಿ DK Shivakumar is carrying a very very delicate narrative.
Correct.
ಆದ್ರೆ ಅದಕ್ಕೆ ತದ್ವಿರುದ್ಧವಾಗಿ ಸಿದ್ದರಾಮಯ್ಯ ಬಣದ ಜನ they are always wanting to create a rift. ನೋಡೋಣ ಏನಂತಾರೆ DK Shivakumar, ನೋಡೋಣ ಹಿಂಗಂದ್ರೆ ಹೆಂಗೆ, ಆ ರೀತಿಯ ಒಂದು ಚಿತಾವಣೆಯ ಮಾತುಗಳೇ ಬರ್ತಿದೆ ವಿನ they are not peace loving words.
Absolutely, yes, thank you sir, Republic Kannada ಜೊತೆ ಮಾತಾಡಿದ್ದಕ್ಕೆ ಧನ್ಯವಾದ. ಇವತ್ತಿನ ಕರ್ನಾಟಕ ಪವರ್ ಪಾಲಿಟಿಕ್ಸ್ ನೆಕ್ಸ್ಟ್ ಚಿಕ್ಕ ಬ್ರೇಕ್ ನಂತರ ವಿಷಕನ್ಯೆಯ ಡೆಡ್ಲಿ ಚಪ ರಾಜಕೀಯ ವಿಶ್ಲೇಷಕರನ್ನ ಮಾತಾಡ್ಸೋಣ. Basavaraj Hitnal ಸರ್ ಮತ್ತೆ ನಮ್ ಜೊತೆಗೆ ಜಾಯ್ನ್ ಆಗಿದ್ದಾರೆ. ಹಿಟ್ನಾಳ್ ಸರ್, ನಾವು ಗಮನಿಸ್ತಾ ಇದ್ದೀವಿ DK Shivakumar ಅವರು ಇಲ್ಲಿ ಎರಡು ರೀತಿಯ ವಿಚಾರಗಳನ್ನ ಹೇಳ್ತಾ ಇದ್ದಾರೆ. ಒಂದು, ತಮ್ಮ ಮಧ್ಯೆ ಆಗಿರುವಂತಹ ಒಪ್ಪಂದದ ಬಗ್ಗೆ ಬಹಿರಂಗವಾಗಿ ಹೇಳ್ತಾ ಇರೋದು, ಅದು ಓಪನ್ ಆಗಿ ಫಾರ್ the first time. ನನಗನ್ಸುತ್ತೆ DK Shivakumar ಅವರಿಗೆ ಹೈಕಮಾಂಡ್ ಇಂದ ಒಂದು ಸ್ಪಷ್ಟ ಸಂದೇಶ ಬಂದ್ಬಿಡ್ತಾ, DK Shivakumar ಅವರೇ ಸುಮ್ಮನಿದ್ಬಿಡಿ, ಸದ್ಯಕ್ಕೆ ಈ ವಿಚಾರಗಳ ಬಗ್ಗೆ ಮಾತಾಡಲೇಬೇಡಿ ಅಂತ, ನಂಬರ್ 1. ಇನ್ನೊಂದು, ಅದೇ ಹೈಕಮಾಂಡ್ ಅಲ್ಲಿ DK Shivakumar ಪರವಾಗಿ ಒಂದಿಷ್ಟು ಒಲವಿರುವಂತವರು ಯಾವುದೇ ಕಾರಣಕ್ಕೂ ಸುಮ್ಮನೆ ಕೂರ್ಬೇಡಿ, ನೀವು DK Shivakumar ಅವರು ಈ ಚೇರ್ ವಿಚಾರವಾಗಿ ಮಾತಾಡಲೇಬೇಕು, ಮಾತಾಡ್ತಾನೆ ಇರಬೇಕು, ಆ ವಿಚಾರವನ್ನ ಜೀವಂತವಾಗಿ ಇಡಬೇಕು, ಅಭಿನಹಿತೋ ಕವಿನಹಿ ಅನ್ನುವಂತ ಒಂದು ಸಂದೇಶವನ್ನ ಕೊಟ್ಬಿಟ್ಟಿದಾರ ಅಂತ.
ಶ್ರೀಪಾದ್, ಒಂದು ಈ ಸಂಘರ್ಷದ ವಿಚಾರ ಬಂದಾಗ ಇದು ನಿಜವಾಗ್ಲೂ ಸಂಘರ್ಷಕ್ಕೆ ತಿರುಗಿದ್ರೆ DK Shivakumar ಯಾವ ತರ ಹೋರಾಟಗಾರ ಅನ್ನೋದು ಇಡೀ ಕರ್ನಾಟಕಕ್ಕೆ ಗೊತ್ತಿದೆ, ಇಡೀ ದೇಶಕ್ಕೆ ಗೊತ್ತಿದೆ.
ಹೌದು.
If it comes to fight, he will fight tooth and nail to the logical end. ಆದ್ರೆ ಇನ್ನೂ ಆ ಸಂದರ್ಭ ಬಂದಿಲ್ಲ. ಅವ್ರು ಹೇಳಿದ ಕೆಲವೊಂದು ಸಬ್ ಟೆಕ್ಸ್ಟ್ ಅರ್ಥ ಮಾಡ್ಕೋಬೇಕು ನಾವು. ಒಂದು, ನಾನು ದೇವರಿಗೆ ಏನು ಪ್ರಾರ್ಥನೆ ಮಾಡ್ಕೊಂಡೆ ಅದನ್ನು ನಿಮ್ಗೆ ಹೇಳಕ್ ಆಗೋದಿಲ್ಲ, ನಾನು ಸಿದ್ದರಾಮಯ್ಯನವರು 5 ವರ್ಷ ಮುಖ್ಯಮಂತ್ರಿ ಆಗಿರೋದಿಲ್ಲ ಅಂತ ಹೇಳಿಲ್ಲ. Is making very clear. ಕೊನೆಗೊಂದು ಮಾತು ಹೇಳ್ತಾರೆ, ತಾಯಿಯ ದೇವತೆ, ಬಹುಶಃ ಜಗದೀಶ್ವರಿ ದೇವತೆ ಬಗ್ಗೆ ಮಾತಾಡ್ತಾರೇನೋ ಅಂದ್ಕೋಬೇಕು ನಾವು.
ಹೌದೌದು.
ಆ ತಾಯಿಯ ಜೊತೆಯಲ್ಲಿ ನಾನೇನ್ ಮಾತಾಡ್ಕೊಂಡೆ, ನಾನೇನ್ ಹೇಳಿದ್ದೇನೆ, ನಾನೇನ್ ಕೇಳ್ಕೊಳ್ಳೋದು ನನಗೆ ಗೊತ್ತು, ಆ ತಾಯಿಗೆ ಗೊತ್ತು ಅಂತ ಹೇಳ್ತಾರಲ್ಲ, ಆ ತಾಯಿ ಬಹುಶಃ ಸೋನಿಯಾ ಗಾಂಧಿ ಕೂಡ ಆಗಿರ್ತದೆ ಅವ್ರ ಮನಸ್ಸಲ್ಲಿ. ಯಾಕಂದ್ರೆ ಸೋನಿಯಾ ಗಾಂಧಿ ಮತ್ತು DK Shivakumar ಮಧ್ಯೆ ಒಂದು ಸೆಂಟಿಮೆಂಟಾಲಿಟಿ ಇದೆ. ಯಾಕಂದ್ರೆ ಇವರು ಮಾಡಿದ ಕೆಲಸಗಳು, DK Shivakumar Gandhi ಕುಟುಂಬ ಕಷ್ಟದಲ್ಲಿದ್ದಾಗ ಅನೇಕ ರಿಸ್ಕ್ ಅನ್ನು ತೆಗೆದುಕೊಂಡು ಮಾಡಿದ ಕೆಲಸಗಳೆಲ್ಲ ಅವ್ರಿಗೆ ನೆನಪಿರ್ತದೆ. ಹೀಗಾಗಿ ಆ ಒಂದು ಸೆಂಟಿಮೆಂಟಾಲಿಟಿ ಬಗ್ಗೆ ಮಾತಾಡ್ತಿದ್ದಾರೆ ಒಂದು. ಅದ್ರ ಜೊತೆಗೇನೆ
ಬಹುಶಃ ತಾಯಿ ಬೇಗ ಪ್ರಸನ್ನಳಾಗ್ಲಿ ಅಂತ ಹೇಳಿ ಹೇಳಿರ್ಬೇಕು ಹಂಗಿದ್ರೆ.
ಅಷ್ಟೇ ಅಷ್ಟೇ, ಅದೇ ಪ್ರಾರ್ಥನೆಯನ್ನು ಬಹುಶಃ ಮಾಡ್ತಿದ್ದಾರೆ ಎಲ್ಲ ಕಡೆ ಹೋದಲ್ಲೆಲ್ಲ. ಮತ್ತೆ ಈ ದೇವ ಮತ್ತೆ DK Shivakumar ಮಾತುಗಳನ್ನು ನಾವು ಮೊದಲಿಂದ ಕೇಳ್ಕೊಂಡ್ ಬಂದಿದೀವಲ್ಲ, he never goes off guard. ಅವ್ರು ಎಂದು ದಾರಿ ತಪ್ಪಿ ಮಾತಾಡೋದೇ ಇಲ್ಲ. ಏ ಸಿದ್ದರಾಮಯ್ಯ 5 ವರ್ಷ ಅಂದ್ರೆ ಅದೇಂಗ್ರ 5 ವರ್ಷ ಎಂದು ಅಂತ ಇಲ್ಲ ಅವ್ರು.
ಹೌದು.
ಅದೇಂಗ 5 ವರ್ಷ ಇರ್ತಾರೆ ಅಂತ ಎಂದು ಅಂತಲಿಲ್ಲ ಅವ್ರು. ಅವ್ರು ಹಿಂಬಾಲಕರೇನೋ ಮಾತಾಡ್ತಾರೆ. ನಾವುಗಳು ಎಲ್ಲಿ 1,000 ಸತಿ ಕೇಳಿದ್ರು ಕೂಡ ಆಯ್ತು ಬಿಡಿ, 5 ವರ್ಷ ಇರೋದ್ರೆ ಅವರೇ ಇರ್ಲಿ, ಅವ್ರು ನಮ್ಮ ನಾಯಕರು, ಹಿರಿಯರಿದ್ದಾರೆ ಅನ್ನೋ ಇದ್ರ ರೀತಿಯಲ್ಲೇ ಮಾತಾಡ್ತಾರೆ ವಿನಃ ಯತೀಂದ್ರ ಹೇಳಿದ ತಕ್ಷಣ ಅದಕ್ಕೂ ಕೂಡ ರಿಯಾಕ್ಟ್ ಮಾಡಲ್ಲ. ಆಯ್ತು, ಅವ್ರು ಮುಖ್ಯಮಂತ್ರಿಗಳು ರಿಯಾಕ್ಟ್ ಮಾಡ್ತಾರೆ ಅಂತ ಹೇಳ್ತಾರೆ. ಈಗ DK Shivakumar is carrying a very very delicate narrative.
Correct.
ಆದ್ರೆ ಅದಕ್ಕೆ ತದ್ವಿರುದ್ಧವಾಗಿ ಸಿದ್ದರಾಮಯ್ಯ ಬಣ ಜನ they are always wanting to create a rift.
ನೋಡೋಣ ಏನಂತಾರೆ DK Shivakumar, ನೋಡೋಣ ಹಿಂಗಂದ್ರೆ ಹೆಂಗೆ, ಆ ರೀತಿಯ ಒಂದು ಚಿತಾವಣೆಯ ಮಾತುಗಳೇ ಬರ್ತಿದೆ ವಿನ they are not peace loving words.
Absolutely yes, thank you sir, Republic Kannada ಜೊತೆ ಮಾತಾಡಿದ್ದಕ್ಕೆ ಧನ್ಯವಾದ. ಈ ಹೊತ್ತಿನ ಕರ್ನಾಟಕ ಪವರ್ ಪಾಲಿಟಿಕ್ಸ್ ನೆಕ್ಸ್ಟ್ ಚಿಕ್ಕ ಬ್ರೇಕ್ ನಂತರ ವಿಷಕನ್ಯೆಯ ಡೆಡ್ಲಿ ಚಪ.